Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನೀನು ಆಸೆ ಪಟ್ಟಿದ್ದು ಸಿಗಲಿಲ್ಲ ಅಂತ ನೀನು ಬದಲಾದರೆ ಪ್ರಯೋಜನ ಇಲ್ಲ. ನಿನ್ನ ನಿರ್ಧಾರವನ್ನು ಬದಲಿಸಿತು ಬದಲಿಸು. ಇಂದಲ್ಲ ನಾಳೆ ನೀನು ಆಸೆ ಪಟ್ಟಿದ್ದು ಸಿಕ್ಕೇ ಸಿಗತ್ತೆ. ಆದರೆ ಬದಲಾಗಬೇಡ, ನಿನ್ನ ನಿರ್ಧಾರ ಬದಲಾಯಿಸು. ನೀನೇನೇ ಅಂದ್ಕೊಂಡಿದ್ರು ಅದು ಹಾಗೇ ಆಗತ್ತೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಗುರುಚರಿತ್ರೆಯ ನಲವತ್ತನೇ ಅಧ್ಯಾಯವನ್ನು ನಾವು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಗಾಣಿಗಾಪುರದ ಬಳಿ ನರಹರಿ ಎಂಬ ವಿಪ್ರನಿದ್ದನು. ಆತನು ಕುಷ್ಠರೋಗದಿಂದ ಪೀಡಿತನಾಗಿದ್ದನು. ಒಮ್ಮೆ ನರಹರಿಯು ಶ್ರೀ ಗುರುಸನ್ನಿಧಾನಕ್ಕೆ ಬಂದು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೇ ಗುರುದೇವ, ನಿಮ್ಮ ಕೀರ್ತಿಯನ್ನು ಕೇಳಿ ಇಲ್ಲಿಗೆ ಬಂದಿದ್ದೇನೆ. ನನಗೆ ಬಂದಿರುವ ಕುಷ್ಠರೋಗವನ್ನು ಪರಿಹರಿಸಿ. ನಾನು ಈ ರೋಗದಿಂದ ಪೀಡಿತನಾಗಿ ಜನರಿಂದ ದೂರವಾಗಿ ಪರಮ ದುಃಖವನ್ನು ಅನುಭವಿಸುತ್ತಾ ಜೀವಿಸಬೇಕಾಗಿದೆ ಎಂದು ಪ್ರಾರ್ಥನೆ ಮಾಡಿಕೊಂಡರು. ಆಗ ಗುರುಗಳು, ನೀನು ಹಿಂದಿನ ಜನ್ಮದಲ್ಲಿ ತುಂಬ ಪಾಪಗಳನ್ನು ಮಾಡಿದ್ಯಾ, ಕಾರಣ ಈ ಕುಷ್ಠರೋಗವು ಬಂದಿದೆ, ನಾವು ಹೇಳಿದಂತೆ ಆಚರಿಸು ಎಂದು ಆಶೀರ್ವಾದ ಮಾಡ್ತಾರೆ. ಒಂದು ಒಣಗಿದ ಔದುಂಬರ ಕಾಷ್ಟವನ್ನು ನೀಡಿ, ಇದಕ್ಕೆ ಇದನ್ನು ನೀನು ಸಂಗಮದ ಪೂರ್ವದಲ್ಲಿ ನೆಡು. ದಿನಾ ಮೂರು ಬಾರಿ ಸ್ನಾನ ಮಾಡಿ ಈ ರೆಂಬೆಗೆ ನೀರು ಹಾಕುತ್ತಿರು. ಇದು ಚಿಗುರದ ಚಿಗುರಿದ ದಿನವೇ ನಿನ್ನ ರೋಗ ಗುಣವಾಗುತ್ತದೆ ಎಂದರು. ನೋಡಿ, ಔದುಂಬರದ್ದು ಕಾಷ್ಟವನ್ನು ನೀಡ್ತಾರೆ. ಯಾವುದು ಒಣಗಿರುತ್ತದು, ಒಣಗೋಗಿರುತ್ತೆ, ಅದನ್ನು ಕೊಟ್ಟು ನೀನು ಅದಕ್ಕೆ ದಿನ ಮೂರು ಸರಿ ನೀರು ಹಾಕು, ಅದು ಯಾವ ಚಿಗುರುತ್ತೋ ನಿನ್ನ ಕಾಯಿಲೆ ಹೋಗುತ್ತೆ ಅಂತ ಹೇಳ್ತಾರೆ. ಶಿಷ್ಯರು ಆತನ ರೋಗ ಗುಣವಾಗಿದ್ದಿಲ್ಲವೆಂದು ಗುರುಗಳು ಇದಕ್ಕಾಗಿಯೇ ಇಂತಹ ಒಣರಂಬೆಯನ್ನು ನೀಡಿದ್ದಾರೆಂದು ಹೇಳಿದರು. ಓ, ಇದು ಗುಣ ಆಗಲ್ಲ, ಅದಕ್ಕೆ ಇವರು ಒಣರಂಬೆಯನ್ನು ಕೊಟ್ಟಿದ್ದಾರೆ ಅಂತ ಶಿಷ್ಯರು ಅಂದ್ಕೊಂಬಿಟ್ರು. ನರಹರಿಯು ಗುರುಗಳಲ್ಲಿ ಅಚಲ ನಂಬಿಕೆಯಿಂದ ಗುರುವಾಕ್ಯವ ಎಂದಿಗೂ ಸುಳ್ಳಲಾಗ ಸುಳ್ಳ ಆಗಲ್ಲ ಅಂತ ಹೇಳ್ಕೊಂಡು ತಾನು ಇದನ್ನು ಪಾಲಿಸುವುದಾಗಿಯೇ ಅವರಿಗೆ ತಿಳಿಸಿಬಿಟ್ಟು, ಶಿಷ್ಯರು ಇದ ಇವನ ಹುಚ್ಚತನವನ್ನು ಗುರುಗಳಿಗೆ ತಿಳಿಸಿದಾಗ ಅವರು ಯಾರು ಯಾವ ಭಾವನೆಯಿಂದ ಸೇವೆ ಮಾಡುತ್ತಾರೋ ಅಂತಹ ಫಲ ಅವರಿಗೆ ಸಿಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಒಂದು ಪ್ರಸಂಗವನ್ನು ಹೇಳಿದರು. ಹಿಂದೆ ಸಿಂಹಕೇತು ಎಂಬ ಅರಸನಿದ್ದನು. ಅವನಿಗೆ ಧನಂಜಯನೆಂಬ ಪುತ್ರನಿದ್ದನು. ಧನಂಜಯನು ಬೇಟೆಗೆ ಹೋದಾಗ ಅವನಿಗೆ ತುಂಬ ಬಾಯಾರಿಕೆ ಆಯಿತು. ಆಗ ಬೇಟೆಗಾರನೊಬ್ಬನು ಕುಡಿಯಲು ನೀರಿತ್ತನು. ಅವನು ಧನಂಜಯನಿಂದ ಶಿವಪೂಜೆ ವಿಧಾನವನ್ನು ಆಚರಿತನು. ಶಿವನನ್ನು ಪ್ರತಿದಿನ ಪೂಜಿಸುತ್ತಿದ್ದನು. ಪೂಜೆಗೆ ಚಿತಾಭಸ್ಮವನ್ನೇ ಅರ್ಪಿಸುತ್ತಿದ್ದನು. ಅವನಿಗೆ ಒಂದು ದಿನ ಅದು ದೊರೆಯಲಿಲ್ಲ. ಬೇಟೆಗಾರನು ಪೂಜೆ ತಪ್ಪಬಾರದೆಂದು ಹೆಂಡತಿಯ ಸಲಹೆಯಂತೆ ತನ್ನ ಗುಡಿಸಲಿಗೆ ಬೆಂಕಿ ಇಟ್ಟನು. ನೋಡಿ, ಚಿತ ಬೇಟೆಗಾರ ಏನು ಮಾಡ್ತಾರೆ?
ಅವನ ಇದಕ್ಕೆ ಗುಡಿಸಲಿಗೆ ಬೆಂಕಿ ಇಟ್ಕೊಂಡೆ. ಮಹಾದೇವನನ್ನು ಪೂಜಿಸಿದನು. ಪ್ರಸಾದ ಸಮಯದಲ್ಲಿ ಪತ್ನಿಯು ಪ್ರತ್ಯಕ್ಷಳಾದಳು. ಇದೇನು ಆಶ್ಚರ್ಯವೆಂದು ಕೇಳಿದಾಗ ನಿದ್ರೆಯಂತೆದ್ದು ಬಂದೆ ಎಂದಳು. ಇದು ಪರಮೇಶ್ವರನ ಲೀಲೆ ಎಂದು ಎಲ್ಲರೂ ಆನಂದಿತರಾದರು. ಹೀಗೆ ಗುರುವಚನದಲ್ಲಿ ನಂಬಿಕೆ ಇಟ್ಟವರಿಗೆ ಕ್ಲೇಶ ಪರಿಹಾರವಾಗುವುದರಲ್ಲಿ ಸಂಶಯವಿಲ್ಲವೆಂದು, ಆದ್ದರಿಂದ ನರಹರಿಯ ಭಕ್ತಿಯಿಂದ ಫಲ ಸಿಗುತ್ತದೆ ಎಂದರು. ಶಿಷ್ಯರಿಗೆ ಹೀಗೆ ನಿರೂಪಿಸಿದ ಗುರುಗಳು ತಮ್ಮ ಕಮಂಡಲೋದಕದಿಂದ ಒಣ ಕಟ್ಟಿಗೆಗೆ ಪ್ರದಕ್ಷಿಣೆ ಮಾಡಿದರು. ಅದು ತಕ್ಷಣ ಚಿಗುರೊಡೆಯಿತು. ನೋಡಿ, ಅವರು ಕಮಲದಿಂದ ನೀರು ತಗೊಂಡು ಪ್ರೋಕ್ಷಣೆ ಮಾಡ್ತು. ಅದು ಒಣಗಿದ ಮರ ಏನಾಯಿತು? ಚಿಗುರಿತು. ಕೂಡಲೇ ನರಹರಿಯು ಕುಷ್ಠರೋಗವು ಮಾಯವಾಯಿತು. ಎಲ್ಲರೂ ಗುರು ಮಹಿಮೆಯನ್ನು ಕೊಂಡಾಡಿದರು. ಶ್ರೀ ಗುರುವರಿಯರು ನರಹರಿಯನ್ನು ಯೋಗೀಶ್ವರನೆಂದು ಕರೆದು ವಿದ್ಯಾಸರಸ್ವತಿ ಮಂತ್ರವನ್ನು ಉಪದೇಶಿಸಿ ಅನುಗ್ರಹಿಸಿದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ನಲವತ್ತನೇ ಅಧ್ಯಾಯಕ್ಕೆ ಸಂಪೂರ್ಣ ಆಗತ್ತೆ. ಶ್ರೀ ದತ್ತ ಸ್ತವರಾಜ ಮುಕ್ತಿಕ್ಷೇತ್ರಂಚ ಕಾಮಾಕ್ಷಿ ತುಳಸಿ ತುಳಸ್ ತುಲಜಾ ಸಿದ್ಧ ದೇವತಾ ಏತತ್ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಯಂ ಅನ್ನ ಹೋಮಾದಿಕಂ ದಾನಂ ವೇದಿನ್ಯಾಶ್ಚ ಗಜೋ ವ್ಯಪಃ ಏತತ್ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಯಂ. ಇವಾಗ ನಾವು ನಲವತ್ತನೇ ಅಧ್ಯಾಯ ಗುರುಚರಿತ್ರೆಯನ್ನು ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣಪಕ್ಷ, ತಿಥಿ ತದಿಗೆ, ಹಗಲು ಹನ್ನೊಂದು ನಲವತ್ತು, ನಕ್ಷತ್ರ ಪುಷ್ಯ, ರಾತ್ರಿ ಮೂರು ಗಂಟೆ ಹದಿಮೂರು ನಿಮಿಷ. ಸಂಕಷ್ಟಾರ ಚತುರ್ಥಿ ಇವತ್ತು. ಇವತ್ತು ಸಂಕಷ್ಟಾರ ಚತುರ್ಥಿ ಇರೋದ್ರಿಂದ ಎಲ್ಲರೂ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶನನ್ನು ಪೂಜೆ ಮಾಡಿ. ಮಳೆ ಮೂಲ ಒಂದನೇ ಪಾದ, ರಾಹುಕಾಲ ಹನ್ನೆರಡು ಇಪ್ಪತ್ತರಿಂದ ಒಂದು ನಲವತ್ತೈದರ ತನಕ ಇದೆ. ಗುಳಿಕ ಕಾಲ ಹತ್ತು ಐವತ್ನಾಲ್ಕರಿಂದ ಹನ್ನೆರಡು ಇಪ್ಪತ್ತರ ತನಕ ಇದೆ. ಯಮಗಂಟ ಕಾಲ ಎಂಟು ಗಂಟೆ ಎರಡು ನಿಮಿಷದಿಂದ ಒಂಬತ್ತು ಇಪ್ಪತ್ತೆಂಟರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈ ಗುರುಚರಿತ್ರೆಯನ್ನು ಯಾರು ಹೇಳ್ತಿರೋ ಕೇಳ್ತಿರೋ ಅವರಿಗೆ ಎಲ್ಲ ಭಕ್ತಿಯಿಂದ ಕೇಳಿ ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಗುರುಗಳು ತಿಳಿಸಿದ್ದಾರೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.